ಆಲ್ಮೇಲ್ ತಾಲೂಕಿನ ಭೀಮಾ ತೀರದ ಶಂಬೆವಾಡ್ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಪ್ರಥಮ ಬಾರಿಗೆ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿಂದಗಿ ಪುರಸಭೆಯ ಅಧ್ಯಕ್ಷ ಶಾಂತವೀರ್ ಎಸ್ ಬಿರಾದರ್, ಚಂದ್ರಕಾಂತ್ ಸಿಂಗೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಯಶವಂತರಾಯ್ ಗೌಡ, ವಿರೂಪಾಕ್ಷಿ ಗಂಗನಹಳ್ಳಿ, ಬಿಜೆಪಿ ಮುಖಂಡೆ ರಾಧಾ ಹಾಗೂ ಬಿಎಚ್ ಬಿರಾದರ್, ಪರಶುರಾಮ್ ಕಾಂಬ್ಳೆ, ಬ್ಯಾಡ್ಗಿಹಾಳ್ ದಲಿತ ಮುಖಂಡ ಭೀಮು ಬೊಮ್ಮನಳ್ಳಿ, ಶ್ರೀಕಾಂತ್ ಸೋಮಾಜಾಳ್ ಮತ್ತು ಶಂಬೆವಾಡ್ ಗ್ರಾಮದ ಎಲ್ಲಾ ಸಮಾಜದ ಮುಖಂಡರು, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮುಖಂಡರು ಹಾಗೂ PSI ಸಾಹೇಬರು ಆಲ್ಮೇಲೆ
ಅಜ್ಞಾನ ನಿಮ್ಮಲ್ಲಿ ಭಯವನ್ನುಂಟು ಮಾಡಿದರೆ ಭಯ ನಿಮ್ಮಲ್ಲಿ ಅಜ್ಞಾನವನ್ನುಂಟು ಮಾಡುತ್ತದೆ. ಈ ಎರಡನ್ನು ಓಡಿಸುವ ಏಕೈಕ ಅಸ್ತ್ರ ಅದುವೇ. ಶಂಬೆವಾಡ ಸಮಸ್ತ ಗ್ರಾಮಸ್ಥರಲ್ಲಿ ಕೇಳಿಕೊಳ್ಳುವುದೆಂದರೆ ಎಲ್ಲರೂ ನಿಂತುಕೊಂಡು ಧ್ವಜಾರೋಹಣಕ್ಕೆ ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತ.
ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂಬ ಮಾತನ್ನು ಹೇಳಿರ್ತಕ್ಕಂಥ ಸ್ವಾಭಿಮಾನದ ಸಂಕೇತ ಸಂವಿಧಾನ ರಚನಾಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಆತ್ಮೀಯರಾಗಿರ್ತಕ್ಕಂಥ ಚಂದ್ರಕಾಂತ್ ಸಿಂಗೆ ಸಾಹೇಬ್ರೆ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನೆ ನೆರವೇರಿಸಿಕೊಟ್ಟಿರ್ತಕ್ಕಂಥ ಆತ್ಮೀಯರು ಸಿಂದಗಿ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಗೌಡ ಬಿರಾದರ್ ಅವರೇ, ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು, ಹಿರಿಯರು, ಮುಖಂಡರಾಗಿರ್ತಕ್ಕಂಥ ಯಶವಂತರಗೌಡ ರೋಗಿ ಅವರೇ, ಇನ್ನೋರ ಫೋಟೋ ಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಆತ್ಮೀಯರು, ದೇವಣಗಾಂವ್ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ವಿರೂಪಾಕ್ಷ ಗಂಗನಾಳಿ ಅಣ್ಣವರೇ, ಜ್ಯೋತಿ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗಿಸಿರ್ತಕ್ಕಂಥ ಇನ್ನೋರ್ವ ಹಿರಿಯರು ಆಗಿರ್ತಕ್ಕಂಥ BH Biradar BJP ಮುಖಂಡರವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ಆಗಮಿಸಿರ್ತಕ್ಕಂಥ ದಲಿತ ಮುಖಂಡರು, ಸಮಾಜದ ಹಿರಿಯರು ಆಗಿರ್ತಕ್ಕಂಥ ರಾಜಶೇಖರ್ ಕುಚ್ಬಾಳ್ ಸಾಹೇಬ್ರೆ ಮತ್ತು ಇನ್ನೋರ್ವ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಲ್ಮೇಲ್ ಭಾಗದ PS, Almel ಠಾಣೆಯ PS ಆಗಿರ್ತಕ್ಕಂಥ ಅರವಿಂದ್ ಅಂಗಡಿಯವರೇ, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಿವಾನಂದ ಶಿವಾಚಾರ್ಯ ಕಲ್ಲಲಿಂಗ ಮಠ ಕುಂಬಸಿಗಿ ಸ್ವಾಮೀಜಿ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೇ, ಶಂಬೇವಾಡ ಗ್ರಾಮದ ಹಿರಿಯರೇ, ಯುವಕರೇ, ತಾಯಂದಿರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಶಂಬೇವಾಡ ಗ್ರಾಮದಲ್ಲಿ, ಅಂದ್ರೆ ಆಲ್ಮೇಲ್ ತಾಲೂಕಿನ ಕೊನೆ ಗ್ರಾಮ, ಸಣ್ಣ ಗ್ರಾಮ, ಅಂತ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಇವತ್ತ ಯುವಕರು ಕೂಡ್ಕೊಂಡು ಇವತ್ತ ಏನ್ ಮಾಡ್ಲಕತ್ತಿರಲ್ಲ, ತಮ್ಗೆಲ್ಲರಿಗೂ ಈ ಸಭೆ ಮುಖಾಂತರ ಅಭಿನಂದನೆಗಳನ್ನು ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸು ಕಂಡುತ್ತಿದೆ, ಭೀಮಾ ನದಿ ದಂಡಿ ಮೇಲೆ ಏನ್ ಈ ಗ್ರಾಮದಲ್ಲಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಈ ನದಿ ಮೇಲೆ ಇರ್ತಕ್ಕಂಥ ಊರಿಗೆ ಒಂದು ಇತಿಹಾಸ ಇದೆ. ಭೀಮಾ ನದಿ ದಂಡಿ ಮೇಲೆ ಇರ್ತಕ್ಕಂಥ ಹಳ್ಳಿಗಳಿಗೆ ಒಂದು ಇತಿಹಾಸ ಇದೆ. ಅದು ಉದಾಹರಣೆಗೆ ಭೀಮಾ ಕೋರೆಗಾಂವ್ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ ಬಂಧುಗಳೇ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಲುವಾಗಿ ಮತ್ತು ಈ ನಮ್ಮ ಸಮಾಜದ ಸಲುವಾಗಿ ಇವತ್ತ ಎಷ್ಟು ಕಷ್ಟಪಟ್ಟರು. ಇವತ್ತು ನಮ್ಮ ಯುವಕರಿಗೆ ಶಿಕ್ಷಣ ಕೊಡಬೇಕು, ಆದ್ಯತೆ ಕೊಡಬೇಕು, ಶಿಕ್ಷಣ ಕೊಡ್ಬೇಕಂತೇಳಿ ಇವತ್ತ ಆ ಸಂವಿಧಾನ ಮುಖಾಂತರ ನಮ್ಗೆ ಶಿಕ್ಷಣ ಇರಲಿಲ್ಲ. ಸಂವಿಧಾನ ಮುಖಾಂತರ ಇವತ್ತ ಶಿಕ್ಷಣ ಕೊಡಿಸುವಲ್ಲಿ ತಮ್ಮ ನಾಲ್ಕು ಮಕ್ಕಳು ಇವತ್ತ ತನ್ನ ನಾಲ್ಕು ಮಕ್ಕಳು ಇವತ್ತು ಸತ್ತರು. ಅದು ನಮ್ಮ ಕಾಲಾಗ. ಇವತ್ತ ತಾಯಂದಿರು, ಇವತ್ತು ಇನ್ನೂ ತಾಯಂದಿರು ಬಹಳ ಮಂದಿ ಬರ್ಬೇಕಾಗಿತ್ತು. ಇವತ್ತ ಮಹಿಳೆಯರಿಗೋಸ್ಕರ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಬಿಟ್ರು. ಮಹಿಳೆಯರು ಒಂದ್ ವೇಳೆ ಮಹಿಳೆಯರಿಗೆ ಈ ಸಮಾನತೆ ಹಕ್ಕಿರ್ಲಿಲ್ಲ ಅಂದ್ರೆ ನಾನು ನಿಮ್ಮ ಇದ್ರಾಗೆ ನಿಮ್ಮ ಸರ್ಕಾರದಲ್ಲಿ ನಾನು ಇರ್ಲಕ್ಕ ಇಲ್ಲ ಅಂತೇಳಿ ಇವತ್ತ ರಾಜೀನಾಮೆ ಕೊಟ್ಟಂತ ಏಕೈಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಇವತ್ತ ನಾವು ಜಯಂತ್ಯೋತ್ಸವವನ್ನು ಮಾಡ್ಲಕತ್ತೀವಿ. ಬೇರೆ ಬೇರೆ ಊರಲ್ಲಿ ಬಾಳ ನಾಯಕರು ಮಾತಾಡ್ತಾರ. ಇವತ್ತ ಯಾವ ಒಬ್ಬ ಅವಿವೇಕಿ, ಇವತ್ತು ತಮಗೆಲ್ಲ ಗೊತ್ತಿರ್ಬೇಕು, ದಲಿತ ಮುಖಂಡರು ಯಾರು ಇಲ್ಲ ಒಬ್ಬರೇ ಅಂತ ಹೇಳಿ ಮಾತಾಡ್ತಾರ. ಇವತ್ತ ಸಂಘಟನೆ ಅನ್ನೋದೇ ಏನ್ ಗೊತ್ತಿಲ್ಲ. ಇವತ್ತ ಸಂಘಟನೆ ಅಂದ್ರೆ ಏನು? ನಾವು ಸಮೂಹ ಸಂಘಟನೆ ಅಂದ್ರೆ ಎಲ್ಲರ ಕಲ್ತು ಮಾಡೋದೇ ಒಂದು ಸಂಘಟನೆ. ನಾವು ಹುಲಿ ಚಿರತಿ ಒಬ್ರಿಗೆ ಹೊಗಳೋದು ಏನತ್ತಾರ ನಮ್ ಕಡೆ ಅಂದ್ರ ಅದ್ ಏನತ್ತಾರಲ್ರಿ, ತಲಿ ಹಿಡಕ ಅತ್ತಾರ, ತಲಿ ಹಿಡಕ ಒಬ್ರಿಗೆ ಹೊಗಳದ್ರ ಅಂತ ನಾಯಕರು ನಂಬಲ್ಯಾರ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ಯಾರಪ್ಪ ಅಂದ್ರ, ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ರಥವನ್ನು ನಾನು ತಂದು ಎಳ್ಕೊಂಡು ನಿಮ್ಮಲ್ಲಿ ನಿಂತೀನಿ, ಇಲ್ಲಿ ನಿಂದಿರ್ಸೀನಿ. ಆದ್ರ ನಿಮಗ ಆ ರಥ ಎಳ್ಕೊಂಡು ಹೋಗೋದಾಗಿತ್ತು ಅಂದ್ರ ಎಳ್ಕೊಂಡ್ ಹೋರಿ, ಇಲ್ಲ ಅಂದ್ರ ಅಲ್ಲೇ ಬಿಡ್ರಿ, ಅಲ್ಲೇ ಬಿಡ್ರಿ ಅಂತೇಳಿ ಅಂತಕ್ಕಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಂತವ್ರು ಹೇಳ್ಯಾರ. ನಾವ್ ಇವತ್ತು ಏನ್ ಮಾಡ್ಲಕತ್ತೀವಿ ಅಂದ್ರ ಆ ರಥನ ಒಯ್ಯಲಾಗೀವಿ, ಆ ರಥ ಅಲ್ಲೇನು ಬಿಡಲಾಗೀವಿ, ಆ ರಥಕ್ಕೂ ಹೊಡಿಯಲಕತ್ತೀವಿ, ಅಂಬೇಡ್ಕರ್ಗೂ ಹೊಡಿಯಲಕತ್ತೀವಿ. ಅಂತವ್ರು ನಾವಾಗಿವಿ. ಇದು ನಮ್ಮಂತವ್ರು ಹುಟ್ಟುತ್ತಾರ ಅಂತಕ್ಕಂಥದ್ದು ವಿಚಾರ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರ್ಬೇಕಂತ ಅನಿಸ್ತದ ನನಗ.